ಶೇಂಗಾ ಉಂಡಿನ ಅದು ಸ್ವಲ್ಪ ಶೇಂಗಾ ಕಾಳು ಹುರಿಯಾಕಿಟ್ಟೇನಿ, ಅವ್ರ ಚಟ್ನಿ ಅದು ಮಾಡ್ತೇನೆ ಕಟ್ಕೊಂಡು ಹೋಗಾಕ. ಮತ್ತು ಶಂಕರಪಾಳೆ ಕೊಟ್ಟು ಕಸಿದ್ ನೋಡು, ಅವ್ರ ಚಿಕ್ಕ ಊರಿಗೆ ಹೊಂಟೆ ಅಂದಿದ್ದಕ್ಕೆ ಮತ್ತು ಪಾಪ ಮಾಡಿ ಕಷಾಳ ಹೊಸ ಅವಲಕ್ಕಿ ಚುಮರಿ ಹಚ್ಕೋಬೇಕು. ಯಾವ ಬೇ ಉಂಡೆ ಅದು ಕಟ್ಟೋ ಮುಂದೆ ಕರಿ ಅಂತ ಹೇಳಿ ನೀ ಕರಿಲೇ ಇಲ್ಲಲ್ಲ. ನೀ ಏನೋ ಓದ್ಕೊಳ್ತಾ ಕುಂತಿದ್ದಿ, ಅದಕ್ಕೆ ಏಟತ್ ಬಿಡ ಮಾಡೋದಂತ ಬಡ ಬಡ ಕಟ್ಟಿ ಸರಿಸಿಟ್ಟಿರತ್ತಂತೇಳಿ. ಮತ್ತು ಇದೇ ಒಂದು ಸ್ವಲ್ಪ ಶೇಂಗಾ ಕಾಳು ಹುರಿಯಾಕತ್ತಿದ್ದೆ, ನಾಳೆ ಚಟ್ನಿ ಒಯ್ದ್ರತಂದ್ರೆ ಶೇಂಗಾ ಚಟ್ನಿ ಜೀವದ ಅಲ್ಲ ನಿಮ್ಮಕ್ಕ. ಬರೀ ಒಣ ತೊಂಬರಿ, ಇದನ್ನ ಏನು ತರಕ್ ಹೋಗ್ಬೇಡ್ರಿ, ರೊಟ್ಟಿ ಪಲ್ಯ ಮೊನ್ನೆ ಬುತ್ತಿ ಪಲ್ಯ ಉಂಡೇವಿ, ಒಣ ತೊಂಬಂದ್ರೆ ಮತ್ತೆ ಒಂದು 4 ದಿನ ಇಟ್ಕೊಂಡು ತಿಂತೇವಿ, ಒಣ ತೊಂಬ ಬೇವ ಅಂತ ಫೋನ್ ಹಚ್ಚಿದ್ಲ ನಿಮ್ಮಕ್ಕ ನೀ ರಮ್ಯ. ಅಲ್ಲಿ ಬೇ ಒಂದು ಮಣಿಪುರದಾಗ ಚಪಾತಿ ಇದನ್ನ ಬುತ್ತಿ ಪಲ್ಯ ಮಾಡ್ಕೊಂಡು ಹೋಗಿದ್ವಲ್ಲ, ಏನ್ ನಿಮ್ಮ ಅಕ್ಕಗ ಬ್ಯಾಡವ ಮರೇ ಬೇಡ, ಈಗ 2 ದಿನ ಆತ್ ನೋಡ ಅತ್ತೆರಿಗೆ ಕಟ್ಟೆದ ಕಶೇವಿ, ನಮಗೂ ಬುತ್ತಿ ಪಲ್ಯ ತಿಂದು ಬ್ಯಾಸ್ರಾಗೈತಿ, ಒಣದಷ್ಟು ತೊಂಬರಿ ಇಟ್ಕೊಂಡು ತಿಂತೇವನ ಆತ ಅನಿಲ್ಲ. ಅದಕ್ಕೆ ಚಟ್ನಿಗೆ ಜೀವದಾಳಕ್ಕೆ ಶೇಂಗಾ ಚಟ್ನಿ ಅದಕ್ಕೆ ಕೊಟ್ಟು ಹುರಿದು ಚಟ್ನಿ ಮಾಡಿದ್ರ ಆತಂತೇಳಿ ಅಯ್ಯೋ ಇವತ್ತು ಆರಿದು ಅಂದ್ರೆ ಹೊರಗೆ ಕೇರ್ಕೊಂಬ ಇವನು ಶಿಪ್ಪಿ ಹೋದೇನ. ಹ್ಞೂ ಯವ್ವ ಆತ ಬೇ. ಇವೇನು ಬೇ ಇದು ಶಂಕರಪಾಳೆ? ನಿನ್ನೆ ನಿಮ್ಮ ಕಾಕನ ಕೈಯಾಗ ನಿಮ್ಮ ಚಿಗವ ಇವನ್ ಕೊಟ್ಟು ಕಶ ಆಡುವ ಶಂಕರಪಾಳೆ ನೀಲಾನ ತಕೊಂಟೇನ ಅಂತಂದಿದ್ದಕ್ಕೆ ಮತ್ತು ಮನೆಗೆ ಮಾಡ್ಕೊಳತ್ತಿದ್ಲ ಅಂತ ತಡಿವ ಕೊಟ್ಟು ಕಳಿಸ್ತೀನಿ ಅತ್ತ ನಿಮ್ಮ ಊರಿನ ಕಡೆ ಕೆಲಸ ಐತಿ ಅಲ್ಲೇ ಹಾದು ಕೊಟ್ಟೋಕಾರ ಅಂತಂದು ಕೊಟ್ಟು ಕಶ. ನಿನ್ನೆ ನಿನಗೆ ಅಂದೇವ ಲಕ್ಷ್ಯ ಇರಕ್ಕಿಲ್ಲ ನಿನಗೆ, ಏನಾನು ಬೇ ಲಕ್ಷ್ಯ ಇರಕ್ಕಿಲ್ಲ ನನಗೆ ಅಂದಿರ್ಬೇಕಾ, ಏನಾರ ಓದ್ಕೊಂತದ ಕುಂತಾಗ ಕೆಲಸ ಮಾಡೋ ಮುಂದೆ ಅಂತ ಎಲ್ಲ ಕೇಳಿರಕ್ಕಿಲ್ಲ ನನಗೆ. ಇವನ ಉಂಡಿನ ಒಂಚೂರು ತನಿಲ್ ಈಗ ಕಟ್ಟಿಟ್ಟೈತೆ, ಇನ್ನೊಂಚೂರು ಇದಾದವು ಅಂದ್ರೆ ಡಬ್ಬಿಗೆ ಹಾಕಿಡ್ಬೇಕು ಇನ್ನು ಕಟ್ಟಾಕ, ಮನೆಗೆ ಬೇರೆ ತೆಗೆದಿಟ್ಟೇನಿ ಇವು ಅಷ್ಟು ಊರಿಗೆ ಒಯ್ಯುವ ನೋಡಿವು. ಹೌದನ್ಬಿ ಅಲ್ವೇ? ಮತ್ತು ಉಂಡೆ ಅದು ಮತ್ತು ಚುಮಾರಿ ಇದನ್ನ ಪೇಪರ್ ಅವಲಕ್ಕರ ಹಚ್ಕೋಬೇಕಿಲ್ಲ, ಮಾಡ್ಬೇಕಯ್ಯವ ಅವನು ಮಾಡ್ಬೇಕು. ಇವನ ಉಂಡಿ ಕೈ ಕೆಲಸ ಇವ ಹಿಡಿದು ಅವೇನು ಭಾಳ ತಗೋದಿಲ್ಲ, ಏನೋ ಒಂದು 15-20 ನಿಮಿಷ. ಮತ್ತು ಹೊಲಕ್ಕೆ ಬುತ್ತಿ ಕಟ್ ಕಳ್ಸ ಅಂತ ಹೇಳ್ಯಾರ ನಿಮ್ಮ ಅಪ್ಪಾರ, ಅದಕ್ಕೆ ಈಗ ಕಾರ್ಬೇಳೆ ಮಾಡೇನವ ಎಲ್ಲಿ ಪಲ್ಯ ಮತ್ತೆ ಎಲ್ಲಿ ಹುಟ್ಟಸಾಕೋಲ್ಲ ಅಂತೇಳಿ ಬಡ ಬಡ ಇದನ್ನ ಬ್ಯಾಳಿ ಕುದಿಯಕ್ಕೆ ಹಾಕಿದ್ನೆ, ಕಾರ್ಬೇಳೆ ಮಾಡೇನಿ. ಮಂದಾಗ ರೊಟ್ಟಿ ಮಾಡ್ಬಿಡ್ತೀನಿ, ರೊಟ್ಟಿ ಅನ್ನ ಕಟ್ ಕಸಿದ್ರಾತು. ಹೋಗಿ ನೀನಾರ ಕೊಟ್ಟು ಬಾ, ಇಲ್ಲತಂದ್ರೆ ಚಿಕಡೆ ಮನಿ ಅನ್ನ ಅದ ನಾನು ನೋಡು, ಅವ ತಗಡೆ ನಾ ಹೊಕ್ಕೇನಿ ಕೊಡ್ರಿ ಅಕ್ಕಾರ ಅಂತಂದಿದ್ದ, ಕೊಟ್ಪ ಹೋಗಿಲ್ಲ ನಾನ ಕೊಡ್ತೇನೆ, ಕಟ್ಟಿಡು ನಾ ಮಾಡ್ಕೊಡ್ತೇನೆ ಬಡ ಬಡ. ಹ್ಞೂ ಬೇ ಆತ. ಶೇಂಗಾಕಾಯಿ ಹುರಿದಿದ್ರೆ ತೆಗೆದು ಬಿಡ್ಬೇಕಿಲ್ ಬೇ. ಇನ್ನೊಂದು ಚೂರು ಹುರಿಲಿ ತಡಿವ, ಹಸು ಸಿಕ್ಕಿದ್ರೆ ಚಟ್ನಿ ಚಲೋ ಆಗೋದಿಲ್ಲ, ಇನ್ನೊಂದು ಚೂರು ಹುರಿಲಿ ಒತ್ತೆಗ ತೀರಾ ಇದನ್ನು ಹೊತ್ತಂಗೆ ಹುರಿಬಾರ್ದ, ನಡ್ರ ಹುರಿಬೇಕು. ಕಮಲಾ ಅವ್ರ ಇವರ ವೈನಿ ಮತ್ತು ಅವ್ರ ಮಗಳೇನ ಬರಾತಾರಂತ, ಅದಕ್ಕೆ ನೀಲ ಏನಂದ್ಲು, ಯಾವಾಗ ಬೆಟ್ಟೆ ಆಗಿಲ್ವೇ ನೀವು, ಯಾವಾಗಾರ ಏನಾರ ಕಾರ್ಯ ಕಟ್ನಿದ್ರೆ ಬೆಟ್ಟೆ ಹಾಕಿರಿ, ಇಲ್ಲತಂದ್ರೆ ಅವ್ರು ಬಂದಾಗ ಒಮ್ಮೆ ಅವ್ರು ಬಂದು ಹೋಗ್ತಾರೆ, ಇಲ್ಲಿ ನೀವು ಬಂದು ಹೋಗಿರ್ತೀರಿ, ಅದಕ್ಕೆ ಅವ್ರು ಬಂದಾಗ ಬಾ ಅಂತ ಫೋನ್ ಹಚ್ಚಿದ್ಲ. ಅದಕ್ಕೆ ಅವರು ನಾಳೆ ಬರಾತಾರಂತ, ನಾವು ಹೋಗ್ಬಿಡೋಣಂತ ಮುಂಜಾನೆ ದೌಡ ಎಲ್ಲ ಕೆಲಸ ಮುಗಿಸಿಟ್ಟು ಅಜ್ಜಗ ಅಮ್ಮಗ ರೊಟ್ಟಿ ಅದು ಮಾಡಿಟ್ಟು ಹೋಗ್ಬಿಡೋಣಂತ. ಒಂದು ಮುಗೀತ್ವಾ ಇವ, ಇನ್ನೊಂದು 2 ತಿಂಗಳ ಇದು ಮತ್ತೆ ಎಲ್ಲಾರ ಅರ್ಜಿ ಅದು ಹಾಕ್ಬೇಕು ಬೇವ, ಬಂದಿದ್ದು ಪರೀಕ್ಷೆಗೆ ಅದು ಬರಿಬೇಕಂತ ಮಾಡೇನಿ. ಆತ್ ನೋಡುವ ಏನು ವಿಚಾರ ಮಾಡ್ತೀನಿ ನೋಡು. ಹೆಂಗ ಸುಟ್ಟಿ ಇದ್ದಿದ್ದಕ್ಕೆ ಕರ್ಕೊಂಡು ಹೊಂಟೆ, ನೀ ಏನಾರ ಎಲ್ಲಿ ಬರ್ಬೇಕು ಸುಟ್ಟಿ ಇರಲಿಲ್ಲ ಅಂದ್ರೆ. ಮತ್ತು ಅದಕ್ಕೆ ಬಾ ಅಂತಂದೆ, ಹೂನ ಅಂದೆಲ್ಲ ಬೇಷ ಆತಕಿ ಫೋನ್ನಾಗ ಜೀವನ ಸಾತೈತಿ, ರಮ್ಮನ್ ಕರ್ಕೊಂಬಾ ನಾ ಕರ್ಕೊಂಬಾ ಯವ್ವ ಅಂತ ಫೋನ್ ಹಚ್ಚಿದ್ಲಿ ನಿಮ್ಮಕ್ಕ. ಕೊಡ ಅಂದ್ಲು ನಿನ್ನ ಕೈಯಾಗ, ನೀ ಏನೋ ಮಾಡಾತಿದ್ದೆ ನಾ ಹೊರಗಿದ್ದೇವ ಯವ್ವ, ನಾನು ಏನೋ ಮಾಡಾತ ಬಿಡುವ ಹಾಕಿಲ್ಲ ಆಮೇಲೆ ಹತ್ತಿಸ್ತೇನೆ ಅಂತ ಹೇಳಿ ಹಚ್ಚಿ ಈಗ ಫೋನ್ ಖಾಲಿ ಇದ್ದೆ ಅಂದ್ರೆ. ಹ್ಞೂ ಯವ್ವ ಹಚ್ತೀನಿ ಆಳ್ಬೆ.
ಆಗ ನಡ್ಮನೆಗೆ ಇಟ್ಬಿಡುವ ಅವ್ನು ಉಂಡಿವು ಶಂಕರಪಾಳೆದ್ವು. ಈಗ ಡಬ್ಬಿಗೆ ಹಾಕೋಣಂತ ಅಮ್ಮಗೆ ತೋರಿಸಿ ಎಟ್ಟಟ್ ಹಾಕಂತ ಕೇಳಿ ಇದನ್ನ ಹಾಕೋಣಂತ. ಬೈಟ್ ಬರ್ತೀನಿ ತಡಿವ, ಕಾಲ್ ಕಾಲಾಗ ಹಾಕತಿ. ಪೇಪರ್ ಮುಚ್ಚಿ ಬರ್ಲಾವೆ ಮ್ಯಾಲೆ? ಹ್ಞೂ, ಪೇಪರ್ ಮುಚ್ಚಿ ಬಾ. ಹೊರನ ಮುಗಿದಿಲ್ಲ ಬಿಡು. ಮಧ್ಯಾಹ್ನ ಬಂದು ಇಟ್ಟ ಊಟ ಮಾಡಿ ಹೋಗ್ತಾರ ಅಂತಂದ್ರೆ ಮತ್ತೆ ಕಟ್ ಕಳ್ಸಂತ ಫೋನ್ ಹಚ್ಚಾರ. ಮುಂಜಾನೆ ಮಾಡಿ ಕಟ್ ಬಿಡ್ತೇವೆ ನಾವು, ಸುಮ್ಮನೆ ಬ್ಯಾಡ ಅಂತಾರ. ನೀವು ಹರಿಯದಾಗ ಹೊರೆ ನೋಡಿ ನಮ್ದು. ಹಂಗ ಯಾವ ಕೊಡಾರ ಇರಂಗಿಲ್ಲ ಏನಿಲ್ಲ, ಓದು ಹೇಳಿದ್ರೆ ಕೇಳೋದಿಲ್ಲ ಇವ್ರು. ಅಜ್ಜಿ ಇಲ್ಲ ಬೇ ಹೊರ ಕಟ್ಟಿ ಮ್ಯಾಗ ಎಲ್ಲಿ ಹೋಗೋಣ ಅಜ್ಜ? ಅವ್ವ, ತಂಪೈತಿ ಬ್ಯಾಡ ಅಂದ್ರು ಹೊಲಕ್ಕೆ ಹೋಗ್ಯಾರ ನೋಡಿ ನಿಮ್ಮ ಅಪ್ಪರ ಜೊತೆ. ಹೇಳಿದ್ರು ಕೇಳಿಲ್ಲ. ನೀವು ಅಮ್ಮನು ಬೈದ್ಲು, ಹೋಗ್ಬೇಡ ಬರ್ರಿ, ಕೆಮ್ಮಕತ್ತೀರಿ ಸುಳ್ಳು ಆರಾಮಿಲ್ಲ, ತಮ್ಮನಾಗ ಏನು ಹೋಗಿರಂದ್ರೆ ಎಲ್ಲ ನಮ್ಮ ಮನೆ ಬೇಸರ ಆಗೈತಿ ಹೋಗ್ಬರ್ತೇನೆ ಅಂತಂದು ನಿಮ್ಮ ಅಪ್ಪರ ಜೊತೆ ಹೋದ್ರು ನೋಡು. ಅಮ್ಮ ದೊಡ್ಡಪ್ಪರ ಮನೆಗೆ ಹೋಗ್ಯಾರ ಅಮ್ಮಾರ. ಹೋಗೋಣ ಅಮ್ಮ. ಹ್ಞೂ, ಮತ್ತೆ 2 ದಿನಕ್ಕೊಮ್ಮೆ ಹಾದ ಬರ್ತಾರ, ಬರೋದೇ ಇಲ್ಲ ಒಟ್ಟ ಅಂತಾರ ಅವ್ರು. ಹಂಗಾಗಿ ಹೋಗ್ಯಾರ. ನಾ ಮಾಡ್ಲೇನ್ ಬೇ ರೊಟ್ಟಿನ? ಆತ್ ಬಿಡೆ, ಮತ್ತೆ ಕೈ ಮುನ್ಗುಸ್ಕೊಂತೆ ಆತ. ಇನ್ನೊಂದು 7-8 ರೊಟ್ಟಿ ಹಾಕವು, ಬಡ ಬಡ ತೆಳ್ಳ ಬಡದು ಇಡ್ತೇನೆ. ಅಜ್ಜಗ ಅಮ್ಮಗ ಶೆಕೆನು ತೆಳ್ಳಗಲ ರೊಟ್ಟಿ ಬಡದು ಶೆಕೆ ಮ್ಯಾಗ ಇಡ್ತೇನೆ ರೀ, ಒಟ್ಟು ಸಾರು ಅದು ಮಾಡ್ಕೊಂಡು ಊಟ ಮಾಡ್ರಿ ಅಂತಂದೆ. ಬ್ಯಾಡವಾ, ಅಲ್ಲೇ ನಿಮ್ಮ ಅಕ್ಕರ ಮನ್ಯಾಗ ಹೋಗಿ ತೊಗೊಂಡೋಗಿ ಇಲ್ಲಿ ಹಾಕೊಂಡ ಆತಾರ ಅವ್ರು. ಅಲ್ಲಿ ಹೋಗ್ತಾರಂತ ಹೋಗ್ಲಿ ಬಿಡಬೆ. ಮತ್ತೆ ಇಲ್ಲಿ ಕೆಲ್ಸದ ನಿಗಂಗಿಲ್ಲ ಅಮ್ಮಗ ಸುಳ. ಮತ್ತು ಮನ್ಯಾಗ ಇರೋತ್ಲೇನ ಮತ್ತು ಬಾಂಡೆ ಕುಡ್ತಾವ, ಮತ್ತು ಅರಿಬೆ, ಮತ್ತು ಕಸ ಹೊಡಿಯ ಇದು ಮಾಡ, ಕಲ್ಲು ಒರ್ಸೋದು ಬಿಟ್ಟು ಕಸಾರ ಹೊಡಿಬೇಕಾ, ಮತ್ತು ಪೂಜೆ ಮಾಡ್ಬೇಕಾ. ಸುಮ್ಮನೆ ಮತ್ತು ಅಜ್ಜಗ 5 ನಿಮಿಷಕ್ಕೊಮ್ಮೆ ಚಾ ಬೇಕು. ಅಲ್ಲೇ ದೊಡ್ಡಪ್ಪರ ಮನೆಗೆ ಹೋಗಲ್ರ ಕೂಡ, ನಾವು ಬಂದ ಮ್ಯಾಗ ಬರವಲ್ರಕ್ ಮತ್ತೆ ಇತ್ತಾಗ. ಅದ ನಿಮ್ಮ ದೊಡ್ಡವನು ಇತ್ತಾಗ ಕಳಿಸ್ಬಿಡುವ ಸುಮಿತ್ರ, ಸುಮ್ಮನೆ ಅವರು ಮಾಡ್ಕೊಂತಾರೆ, ತಮ್ಮನಾಗ ಎಲ್ಲಿ ಇದು ಮಾಡ್ತಾರೆ, ಇತ್ತ ಕಳಿಸ್ಬಿಡು ಅಂತಂದ್ರೆ ಅದಕ್ಕೆ ಅಲ್ಲೇ ಹೋಗಲ್ರಕ್ ಹೌದಿಲ್ಲ. ನಾಳೆ ನಾವು ಊರಿಗೆ ಮುಂಜಾನೆ ಹೋಗ್ತೀವಲ್ಲ, ಅವಾಗ ಅತ್ತಾಗ ಅವ್ರಿಗೆ ಹೇಳ್ದಂಗೆ ಆಕತ್ತ ನಿಮ್ಮ ದೊಡ್ಡಪ್ಪಗ ನಿಮ್ಮ ದೊಡ್ಡವಾಗ ಅತ್ತಾಗ ಹೇಳಿ ಅವ್ರಿಗೂ ಸುಂಡಿ ಕಟ್ಟಿಟ್ಟೇನು. ಮತ್ತು ಊರಿಗೆ ಹಂಗೆ ಏನು ಹೋಗೋದು, ಅವ್ರಿಗೂ ಕೊಟ್ಟು ಅತ್ತಾಗ ಊರಿಗೆ ಹೋಗ್ಬಿಡೋಣಂತ. ಹ್ಞೂ ಬೇ, ಅಷ್ಟ ಮಾಡೋಣಂತ. ಅಪ್ಪ ನಿಮ್ಮ ಅಪ್ಪಾರ ಏನು ಮಾಡ್ತಾರೆ? ನಮ್ಮ ಬರ್ತಾನೆ ಅಂತಾರ, ಒಮ್ಮೆ ಅಲ್ಲಿ ಬಿಡು ಕೆಲಸ ಐತಿ ಅನ್ನತ್ತಾರ. ಮತ್ತೇನ್ರ ಅಲ್ಲೇ ನಿಮ್ಮ ದೊಡ್ಡ ದೊಡ್ಡಪ್ಪರ ಮನೆಗೆ ಅಲ್ಲೇ ಬರವಲ್ರ ಕಾಳ ಇವ್ರು ಅನ್ನಾರು ನೀವು ಇರ್ಲಿಕ್ಕಂದ್ರ ಅಂತ ಹೇಳ ನಿಮ್ಮ ದೊಡ್ಡವ ಅಲ್ಲೇ ಹೋಗಲ್ರಕ್ಕ ಅವರು. ಹ್ಞೂ ಬೇ, ಆತ್ ಬಿಡು, ಹಂಗಾರ ಅಷ್ಟ ಮಾಡೋಲ್ರಕ್ಕ. ಯಾರಿಂದ ಹೇಳಿಲ್ಲ ನೀವು? ಇಲ್ಲಿ ತಡಿವ, ಕಳ ಕಳ ಕುದಿಲ್ಲ ಅದು ಕಾರ್ಬೇಳಿ ಚಂದ ತಂಗ ಕುದ್ರ ರುಚಿ ಬಿಡ್ತದಲ್ಲ, ಯಾಕಂದ್ರೆ ರುಚಿ ಆಗೋದಿಲ್ಲ. ಮತ್ತೆ ಕೊಲಿ ಮ್ಯಾಗ ಬೆಚ್ಚ ಮಾಡಕತ್ತೀವಿ ಅವಲಕ್ಕಿನ, ಪೇಪರ್ ಅವಲಕ್ಕಿನ? ಏ ತಂಪು ಎಷ್ಟೈತಿ ನೋಡ ರಮ್ಯಾ, ಜಗ್ ತಂಪೈತಿ. ಕಚ ಕಚ ಆದ್ರ ರುಚಿ ಆಗೋದಿಲ್ವಾ ಅವು. ಒಲಿ ಮ್ಯಾಗ ಸಣ್ಣ ಗುರಿ ಇಟ್ಟು ಒಂಚೂರು ಕೈಯಾಡಿಸ್ಬೇಕು ಅವನ ಅವಲಕ್ಕಿನ, ಅಂದ್ರ ಬಿರುಸಾಗ ಕುರು ಕುರು ಬಳ್ಳಗ ಚಲೋ ಆಕವು. ಬುತ್ತಿ ಪಲ್ಯದ ಒಂದು ಇದನ್ನು ಬನ ಬನ ಮಾಡಿಲ್ವಾ ನಿಮ್ಮಕ್ಕ? ಅವ್ರಿಗೆ ಬೇಡ ತಯಾರಂತೆ ತರಾಕ, ನೀವು ನಿಮಗೂ ಬೇಡ ಅವರು ಬೇಡ, ಹಂಗ ಒಣ ದಿವಸ ಅಷ್ಟು ಮತ್ತೆ ತೊಂಬರಣ ಆತರ. ಯಾವ ಈಗ ಈಗ ಕುಂತಿ ಕುಂದ್ರೆ ಈಗ ಎದ್ದ ತಗ ಹೋದೆ ಅಂದ್ರೆ ಇವನ್ನ ಕೊಬ್ಬರಿ ಬಟ್ಲ ತರ್ಸಿಟ್ಟೆ ನೋಡಿ. ಕೊಬ್ಬರಿ ಬಟ್ಲ ಒಂದು ಇದ್ರಾಗ ಅರ್ಶಿನ ಕುಂಕುಮ ಚೀಟ್ನೆ ಕಟ್ಬ ಕೊಡ್ಬೇಕು. ಅವನ್ನ ಬಳಿ ತಗೋ ಅಕ್ಕಾರಿಗೆ. ಅವು ಚಲೋ ಅವ ಜಂಪ್ರ ತಂದಿದ್ದಿ ನೋಡು ಡಿಜಾನಿನು. ಅವನ ಇಡು ಕಬ್ಲ ಇದು ಅಕ್ಕಗ ಮತ್ತು ನೀಲಾಕಗ ಇಡ ಇಬ್ರಿಗೂ. ಮತ್ತಿಷ್ಟು ಇದು ಹಿತ್ತಲ್ದಾಗ ಹೂಳೆ ಮಲ್ಗಿ ಹೂವು, ಮಲ್ಗಿ ಹೂವು ಹರ್ಕೊಂಬಂದು ಅಷ್ಟು ಕಟ್ಟವನ್ನ ನಾಳೆ ಒಟ್ಟು ಇಟ್ಕೊಂಡು ಹಾಕೊರ್ತೇ ಟೂರಿಗೆ ಒಯ್ಯನಂತ. ಹ್ಞೂ ಯವ್ವ, ಆತಾಳ್ಬೆ.
ಡಬ್ಬಿಗೆ ಹಾಕೋ ನನ್ ಬೇ ಅವಲಕ್ಕಿನ. ಏ ಬ್ಯಾಡವಾ, ಒಮ್ಮೆ ಬಿಸಿ ಮಾಡಿದ ಕುಟ್ಲೆ ಹಾಕ್ಬಾರ್ದ, ಆರ್ಲೆವು. ಇಲ್ಲೇ ಒಂದಿಟ್ಟು ಪೇಪರ್ ಮುಚ್ಚಿಟ್ಟು ಹೊರಗೆ ಹೋಗೋಣಂತ ನಡಿ. ಆಮ್ಯಾಗ ಹೊರಗಿಂದ ಏನು ಅರಿದೆ ಅರಿಬಿ ಅವ್ನು ಇಟ್ಕೋರೇವ. ನಾನು ಮ್ಯಾಗ ಅವ ಜಂಪರ್ ಇದ್ದೆ ನೋಡಿ, ಒಟ್ಟೆ ಇದನ್ನ ಮಾಡ್ಯಾವ, ಇಸ್ತ್ರಿ ಮಾಡ್ಯಾವ, ಭಾಳ ಮುದ್ದೆಗ್ಯಾವ ಅವು. ಇದು ನಾಳೆ ಹೋಗಕ್ಕೆ ಒಂದು ಹೊರ ಸೀರೆ ತೆಗೆದಿಡ ನನಗೆ, ಅಲ್ಲಿ ಉಟ್ಕೊಳಕ್ಕೆ ಎರಡು ಸೀರೆ ತೆಗೆದಿಡ. ನೀನು ಅರ್ಬಿ ಏನು ಇಟ್ಕೋತೀನಿ ನೋಡಿ ಇಟ್ಕೋವ ನೀನು. ಹಾಂ, ನಾ ಇಟ್ಕೊಂಡೇನು ಬೇ ನನ್ನ ಅರ್ಬಿನ, ನೀನು ಸೀರೆ ಅದೆಷ್ಟು ಇಟ್ಕೊಂತೀನಿ. ನಾ ಇಟ್ಕೋಬೇಕಂದೆ, ಮತ್ತೆ ಯಾವ ಸೀರೆ ಇಟ್ಕೊಂತಿ ಏನಂತ ಬಿಡ ಅಂತೇಳಿ ತೋರಿಸ್ ಬಾ, ನಿನ್ಗೆ ಯಾವ ಸೀರೆ ಬೇಕೋ ಅವ್ನು ಇಟ್ಕೋತೀನಿ ಅವ ಚೀಲದಾಗ. ಹೇರ್ಬ್ಯಾಗ ಐತ್ ಬೇ, ಅದ್ರಾಗ ಇಟ್ಕೊಂಡ್ಬಿಡೋಣ, ಇಬ್ಬರು ಹಿಡಿತಾವ. ಹ್ಞೂ ಆತ, ನಿಂಗೆ ಯಾವ್ದು ಆಕತ್ ನೋಡು, ಆತನ ಇದನ್ನ ಮಾಡ. ಆಧಾರ್ ಕಾರ್ಡ್ ಅವ್ನು ಇಟ್ಕೋ. ಹ್ಞೂ ಬೇ ಆತ, ವೆನಟಿ ಬ್ಯಾಗ್ನಾಗ ಇಟ್ಕೋತೇನೆ. ಹೂ ಹರಿದು ಕಟ್ಟೋದು ಮರಿ ಬಡೇವ. ಆತ್ ಬೇಗ ಹೋಗೇ ಬಿಡ್ತೇನೆ. ಇದ್ದ ಬಾಂಡೆನ ಊಸು ಅಲ್ಲೇ ಗುಡಿ ಹಿಟ್ಟೇನು ಹಿತ್ತಲ್ದಾಗ ತಿಕ್ಕಿ ಅತ್ತಾಗ ಹೂ ಹರ್ಕೊಂಡು ಕಟ್ಟಿಡ್ತೇನೆ ತಗೋ. ಆತ್ ನೋಡುವ, ನನ್ನ ಕೆಲಸ ಅಂಕರ ಆತು. ಚಟ್ನಿ ಒಂದು ಮಾಡ್ಬೇಕು. ಬ್ಯಾಸರನ ಆಗೈತೆ ಯವ್ವ ನನಗೆ ಇವತ್ತು. ತಂಪಿಗೆ ಕಾಲೆಲ್ಲ ಮರಗಡ್ತಂಗಾಗಿ ಅರ್ಧೇಲಿ ಚಿಟಿ ಚಿಟಿ ಹತ್ತಿ ಬಿಡ್ತೈತೆ ನೋಡಿ. ಏನು ಯವ್ವ ತಂಪು ಯವ್ವ, ಎಳೆ ಬಿಸಿಲು ಬಿದ್ದೈತಿ. ಹಾಸಿಗೆ ನೀರಾಗ ನಾನು ಮುಂಜಾನೆ ಹೊರಪಾಕತ್ ಬಿಡು, ಇವತ್ತು ಹೆಂಗೂ ಮಳೆ ಇಲ್ಲ ಅಂತ ನಾ ಮಾಡಿ ಚಿಟಿ ಚಿಟಿ ಹತ್ತು ಮತ್ತೆ ಈಗ ಹೊರಪಾಗೈತೆ ಒಟ್ಟು. ನೀರು ಬಸಾಕ ಹಾಕೇನಿಲ್ಲೇ ಬೆಡ್ಶೀಟ್ ಅದನ್ನ ಆರ್ಲಿವ, ಆಮೇಲೆ ಚವಣೆ ಹಾಕಿ ಬರಾಕ್ ಬರ್ತೈತಿ. ವಯಂತರ ಬಿಸಿಲು ಕಂಡೇವಿಲ್ಲ ನಂಗೆ ಐತೆ, ಸೈಕ್ಲೋನ್ ಹಿಡ್ದತಂತ ಎಂಥ ಇದು ಯವ್ವ ತಂಪು. ಕೆಲಸ ಆತ ಕಮಲಕ್ಕ? ಆತ್ ನೋಡೋರೆ ನಾವು ನಿಮ್ದು ಹೊರೆ ಆತ ಹಂಗಾರೆ. ಯವ್ವ ಐತ್ ಬಿಡೆ ಕಮಲಕ್ಕ. ಇದು ರೇಷನ್ ಕೊಡ್ತಾರ ಅಂತಂದು ಹೋದ್ವಿ, ಅದು ಹೆಬ್ಬಟ್ಟಿಂದ ಏನೋ ಇದಾಗಲ್ದಂತ ನಾಳೆ ಬರ್ರಿ ಅಂತ ಕಳ್ಸಿದ್ರು. ಬರೀ ಆಡಿಸ್ಬೇಕು ಆಡಿಸ್ಕೊಂಡ್ ಬಾ ಅನ್ಲಾಕ್ ಬರೀ ಹೋಗುದು ಬರೋದು, ಕೆಲಸ ಬಿಟ್ಬಿಟ್ಟು ಓಡ್ ಹೋಗುದೆ. ಇವ ರೇಷನ್ ಬಂದ್ರೆ ಸಾಕ್ಬಿಡ ಅಂತೇಳಿ ಮತ್ತೆ ಹಿಂಗಾತ, ಅದಕ್ಕೆ ಹೊಳ್ ಬಂದ್ವಿ ನೋಡ್ ಮತ್ತೆ. ಹೌದ್ ಬಿಡೆ ಯವ್ವ, ಹಂಗ ಆಕತ್ತದ. ಕೊಟ್ರೆ ಕೊಟ್ಟ ಬಿಡ್ತಾರೆ, ಇಲ್ಲ ತಂದ್ ಹಂಗ ಅಡ್ಡಾಡಿಸ್ತಾರ ನೋಡು. ಗಿರ್ಜಾವನು ಬಂದಿದ್ಲನ ಪಾರ್ವತಿ ಅದು? ಹ್ಞೂ, ಅವರು ಬಂದಿದ್ರು, ಬೈಕೊಂತ ಹೊಂಟ್ಲ ಆಕಿ. ಅದೇನೋ ಪಾಪ ರೊಟ್ಟಿ ಮಾಡಾಕತ್ತಿತ್ತಂತ ನಾ ಕರದ್ನೆ, ಬಿಟ್ಕೊಟ್ಟು ಹಂಗ ಬಂದ ಅಂತ ಪಾಪ ಒದ್ರಾಡ್ಕೊತ ಹೋದ್ ನೋಡು ಒಟ್ಟ. ಇದು ಏನ್ ಬಿಡ ಇವ, ಸಾಕು ಬೇಕು ಕೂಡ ಆಕತಿ ಕಮಲಕ್ಕ. ಏನ್ ಇಲ್ಲಿಗೇನ್ ಅಲ್ಲಿಗೇನು ಲೈನ್ ಹಚ್ಚಾರ ನೋಡು. ಅಲ್ಲ, ಒಂದೊಂದು ಓಣಿಗೆ ಬೇರೆ ಬೇರೆನ ಕೊಡ್ತಾರ ಅವರು, ಅಷ್ಟು ಗದ್ಲೈತೆ. ಹೂನ ನಡುವ ಕಮಲಕ್ಕ, ಯಾರ ಒಯ್ಯಾಕ ಬಂದಿರಂಗಿಲ್ಲಲ್ಲ, ಅವರು ಬಂದ್ಬಿಡ್ತಾರ ಕಾರ್ಡ್ ತಗೊಂಡು, ಮತ್ತೆ ಅವ್ರಿಗೆ ಕೊಡೋದ ಗದ್ಲ ಬಿಡ್ತದ. ಹಂಗಾಗಿ ಹೋಗಿ ಅಂತ ಬರ್ತೇನೆ ಕಮಲಕ್ಕ, ಒಂದೆರಡು ಬಾಂಡೆ ಅದಾವು ತಿಕ್ಬೇಕು, ಮತ್ತೆ ಬರ್ತೇನೆ ತಗೋ ನಾನು, ಮಧ್ಯಾಹ್ನ ಕಡೆಗೆ ಆಗ್ಬೇಕು. ಬಾ ನೋಡಿದ್ರು ಬರೀ ಹಿಂಗ ಹೇಳು, ಕರ್ದಾಗ ಒಮ್ಮೆ ಕೆಲಸ ಐತಿ ಕಮಲಕ್ಕ, ಅದೈತಿ ಇದೈತಿ, ಒಟ್ಟ ಬರೋದಿಲ್ಲ ಮನಿ ಸನೇಕ. ಅಯ್ಯ ಬಂದಿರ್ತಾನಲ್ಲ ಕಮಲಕ್ಕ, ಬರ್ತೇನೆ ಹೊರ ಮುಗಿಸ್ಕೊಂಡಕ್ಕೆ ಬರ್ತೇನೆ ತಗೋ. ಹ್ಞೂ ಆತ ಬಾ ಹಂಗಾರ. ಸಿಂಪಲ್ ಮನೆಗೆ ಹೊಟ್ಟಿದ್ದೆ, ಏನ್ರ ಸೀರೆ ಗಿರಿ ಅದಾವನು ಪಿಕಪ್ ಅಲ್ಲ ಕೊಡುವ ಕೊಟ್ಟು ಬರ್ತಿದ್ದೆ. ಅದಾವ ಯವ್ವ, ಸೀರೆ ಕೊಟ್ಟು ಬರ್ಬೇಕು. ಮೊನ್ನೆ ವರಮಹಾಲಕ್ಷ್ಮಿಗೆ ಸೀರೆ ಅದಾವ, ಕೊಟ್ಟು ಬರ್ಬೇಕು. ಸಂಜೆ ಮಾಡಿ ಹೋಗೋಣ ತಗೋ. ಈಗ ನಮ್ದು ಈಗ ಎಲ್ಲಿ ಮ್ಯಾಲ ತೆಗೆದಿಟ್ಟೇವ ಅವನ್ನ ಮತ್ತೆ ಕಿತ್ಕೊಂತ ಕುಂತಿರ್ಬೇಕು. ಸಂಜೆ ಮುಂದೆ ಹೋಗೋಣ ತಗೋ. ಹ್ಞೂ ಕಮಲಕ್ಕ ಆತು, ನಂದು ಏನು ಅರ್ಜೆಂಟ್ ಇಲ್ಲ, ಹಂಗ ಮತ್ತೆ ಮನ್ಯಾಗ ಇಡೋದೇನು ಕೊಟ್ಟು ಬಂದ್ರತಂತ ಮಾಡಿದೆ. ಆತು ಕಮಲಕ್ಕ, ಬರ್ತೇನೆ.
ನೀಲ.
ಓರಿ.
ಚಾ ಕೊಡ ಒಂದಿಟ್ಟ, ಹೊಲಕ್ಕೆ ಹೋಗಕ್ಕೆ ಹೊತ್ತಾಗೈತಿ.
ನೀಲ ಬರ್ತೇನೆ ತಗೋ, ಚಾಯ್ ಕೊಡ ಅನ್ನಾರಿಗೆ, ಬರ್ತೇನೆ ತಗೋ ಮತ್ತೆ. ಏ ಕುಂದ್ರೆ ಆಗಿರ್ಜಕ್ಕ, ನಿನಗೂ ಚಾ ಮಾಡೇನು ಕುಂದ್ರೆ.
ಕುಂದ್ರಿ ಯಾಕಾರ, ಹೊರಗೆ ಕುಂದಿರ್ತೀನಿ ನಾನು.
ಯವ್ವ ಅವ್ರು ಏನಾರ ತಿಂತಿದ್ರೆ ಏನವ ಚಾ ಜೊತೆ ಅದು ಸುಳ್ಳ ನಾ ಕುಂತಂಗಾತ್ ನೋಡನಿಲ್ಲ. ಗಿರ್ಜಕ್ಕ ಒಮ್ಮೆ ತಿಂದ್ರಂದ್ರ ಮುಗೀತು, ಹೊಳಮಳ ನೆನ್ಸೋದಿಲ್ಲ ಅವರು, ಒಟ್ಟ ಏನು ನಡುವೆ ತಿನ್ನೋದೇ ಇಲ್ಲ. ಚಾ ಸೋಸ್ ಕೊಡ್ತೇನೆ, ಆಗಲ್ಲ ಇಡ ಅಂದ್ರೆ ಅವ್ರು ಹಂಗ ಇಟ್ಕೊಂಡು ಕುಂತಿದ್ದೆ ನಾನು ನಿನ್ ಜೊತೆ ಮಾತಾಡ್ಕೊಂತ. ತಡಿ ಗಿರ್ಜಕ್ಕ, ಅವ್ರು ಸೋಸ್ ಕೊಟ್ಟು ಬರ್ತೇನೆ. ಹ್ಞೂ ಆತ ಕೊಟ್ ಬಾ. ಗಿರ್ಜಕ್ಕ ತಗೋ ಚಾ, ಬರ್ತೇನೆ ಕೊಟ್ಟಕ್ಕೆ ಬರ್ತೇನೆ ಕುಡಿ. ಇಲ್ಲಿ ಬಾರ್ಬಾ ಕೊಟ್ ಬಾ. ಅಕ್ಕ.
ಮತ್ತೆ ಎಲ್ಲಿ ಹೋದ್ಲನ ಅರ್ಬಿ ಒಣಕ್ ಬರ್ತೇನಂದ್ಲೆ, ಇನ್ನು ಹಿತ್ತಲ್ದಾಗ ಏನ್ರ ಮಾಡಾತಾಳ ಏನ್ ಕೆಲಸ ರೀ? ತೋರಿ ಚಾನ. ನೀಲ ಅಕ್ಕ, ಚಾ ಕುಡಿನಂತ ಬಾ, ಆರ್ತದ ಅಂತಡಿವ. ಇದು ಅಕ್ಕಿ ಕಸ ಹೊಡಾತಿದ್ದೆ, ಬಂದೆ ಬಂದೆ. ಏ ಗಿರ್ಜಾ ಬಂದ? ಯಾವ ಬಂದೆ ಗಿರ್ಜವ? ಈಗ ಬಂದೆ. ಇದ ಇನ್ನ ಇದ ಬಂದ್ ಕುಂತೆ, ಕೇಳಿದೆ, ಹಿತ್ಲಕ್ ಹೋಗ್ಯಾತದೆ ಅಕ್ಕ, ಬರ್ತಾ ಇಲ್ಲೇ ಕುಂತ್ರ ಹಂಗಾರ ಅನ್ಲ ನೀಲ. ಹಂಗ ಮಾತಾಡ್ಕೊಂತ ಇಲ್ಲೇ ಕುಂತೆ. ಅನ್ನಾರ್ ಚಾ ಮಾಡಂದ್ರಲ್ಲ, ಹಂಗ ನನಗೂ ಇಟ್ಟಿದ್ಲ, ಹಂಗ ಕುಂತ ಬಿಟ್ಟು ನೋಡ್ಕೊಂಬಲಕ್ಕ. ಅದನ್ನ ಈಗ ರೇನೋ ಬೆಟ್ಟಾಗಿತ್ತು ಹಿತ್ತಲ್ದಾಗ ಅರ್ಬಿ ಒಣಕತ್ತಿದ್ದೆ, ಕೇಳಿದೆ. ರೇಷನಿಗೆ ಹೋಗಿದ್ದೀವ, ಹಿಂಗ ಈಕಿ ಗಿರ್ಜವನ ಬಂದಿದ್ಲು, ರೊಟ್ಟಿ ಹಿಟ್ಟೈತಿ, ಇನ್ನೂ ಮಾಡ್ದಂಗ ಬಿಟ್ಟು ಬಂದೇನ ಅಂತಂದು ಬೇಯಾಕತ್ತಿದ್ಲು ಅಂತಂದ್ಲ. ಅದಕ್ಕೆ ನಾನು ಹೊರೆ ಐತನ ಬಿಡ ಅಂತ ಒದರ್ಲಿಲ್ವ. ಇನ್ನೊಂದು ನಾಲ್ಕು ಉಳ್ಳೆ ಇತ್ತ ಕಮಲಕ್ಕ, ಇನ್ನು ಬಡ್ಕೊಂತ ನಿಂತ್ರ ಹೊತ್ತಕತ್ತಂತ ಹೇಳಿ ಮತ್ತೆ ಮಾಡಿ ಇಟ್ಟು ಐತ ಬಂದೆ. ನಿನ್ನೆ ಬಾ ಅಂದಿ, ಬರಕಾಗಲಿಲ್ಲ ನನಗೂ. ಹಂಗಾಗಿ ಬೆಟ್ಟರ ಆದ್ರ ಆತ ತಡಿ ಬಂದ ಹಂಗಾರ ಅಂತೇಳಿ ಬಂದೆ. ಚಾ ಕುಡಿಯಾಕ ಬಂದಂಗ ಆತ್ ನೋಡುವನಿಲ್ಲ ನಾನು. ಏ ನೋಡಿಕಿನ್ನ ನಿಮ್ಮ ಮನೆಗೆ ಹೋದಾಗ ಚಾ ಕುಡಿಸ್ಲಾರ್ದಂಗ ಕಳ್ಸೋದಿಲ್ಲ. ಏನಾತು? ಏನು ಯಾರದಾರ ಮನೀನ? ಹೊರೆ ಹಂಗಾರ ಮುಗ್ಸೆ ಬಂದೇನ. ಮಂಜು ಹೋಗೈತಾನ ಸಾಲಿಗೆ? ಹೋಗ್ಯಾನ ಕಮಲಕ್ಕ. ಬಡಸ್ಕೊಂತ ಮುಂಜಾನೆ ದೌಡ್ ಹೇಳೋದಿಲ್ಲ, ಹೊತ್ತ ಅದನ್ನ ತಿನ್ನಂಗಿಲ್ಲ, ತಿಂಡಿಲ್ಲ ಅಂತ ನಾ ಬಡಿದೆ. ಒಲ್ಲೆ ಅಂತ ಕುಂತಿದ್ನಿ ಅವತ್ತ, ಬಡದ ಕಷ ಶಾಲಿಗೆ ಅನ್ನೋದ ಬಡಿ ಬಾಡ್ದಂಗ. ಆ ಜೀವ ತಿಂತಾನ ಬಿಡ ಕಮಲಕ್ಕ. ನಾನು ರೇಷನಿಗೆ ಹೋಗ್ಬೇಕಂತ ನನಗೆ ಹೊಟ್ಟೆ ಐತೈತೆ. ಇವ ಪೆನ್ ಸಿಗೋಲ್ದ, ರಬ್ಬರಿ ರೊಕ್ಕ ಕೊಡು ನನಗೆ. ಮೊನ್ನೆ ಒಂದು ರಬ್ಬರ್, ಎರಡು ರಬ್ಬರ್, ಎರಡು ಅವು ಕೆತ್ತು ಮಂಡರು ಎಲ್ಲ ಕೊಡ್ಸೇನಿ, ಕಳ್ಕೊಂಬಂದ ನೋಡವ್ನು. ಏನು ಮಾಡ್ತಿ? ಹುಡುಗರು ಹಂಗ ಬಿಡ ಗಿರ್ಜಕ್ಕ, ಹೊಡಿ ಬೇಡಂಗ ಪಾಪ. ಗಿರ್ಜವ, ನಾಳೆ ಇತ್ತಾಗ ಬಾ, ಕೆಲಸ ಮುಗಿಸ್ಕೊಂಡು ಮುಂಜಾನೆ ನಾಷ್ಟದಷ್ಟು ಮಾಡ್ಕೊಂಡು ಇತ್ತ ಬಾ ಮಧ್ಯಾಹ್ನ ಊಟಕ್ಕೆ. ಇವ್ರು ನಮ್ಮ ಮೊಯ್ನಿ ಮತ್ತು ನೀಲಾರ ಅವ್ವಾರ ತಂಗಿ ಅವರು ನಮ್ಮ ರತ್ನ ಅಷ್ಟ್ರು ಬರತ್ತಾರ. ಇಲ್ಲೇ ಮಧ್ಯಾಹ್ನ ಅಡಿಗೆ ಮಾಡ್ತೇವೆ, ಇಲ್ಲೇ ಬಂದು ಉಣ್ಣಿ ಅಂತ. ಬ್ಯಾಡ ತೋಕಮ್ಲಕ್ಕ, ಹೊರದಾಗ ಹೊರೆ ಮತ್ತೆ ನಿಮ್ಮ ಮನೆ ಪೂರ್ತಕ್ ಮಾಡ್ಕೊರ್ವ ಮತ್ತೆ ಯಾಕೆ ನಾನು. ಏ ಬರ್ತಿ ಇಲ್ಲ ಗಿರ್ಜಾಕ ನೀನು? ಅವ್ರು ಎಷ್ಟು ಇಲ್ಲಿದ್ದ ಜೀವ ಅದಾರ ನಿನಗ. ಬಂದಾರ ಮೊದ್ಲ ನಮ್ಮನ್ನೆಲ್ಲ ಮಾತಾಡ್ಸಿ ಗಿರ್ಜಾ ಆರಾಮದಾಣ ಅಂತ ಕೇಳ್ತಾರ. ಬಾ ಮುಂಜೆ ಇಲ್ಲೇ ಕೆಲಸ ಮುಗಿಸ್ಕೊಂಡು ಇಲ್ಲೇ ಉಷ್ಟ್ರು ಕೂಡ ಅಡಿಗೆ ಅದು ಮಾಡೋಣಂತ, ಊಟ ಅದು ಮಾಡಿ ಹೋಗಿ ಅಂತ. ಮಂಜುಗ ಅನ್ನಾಗ ಒಯ್ರಿ ಅಂತ ಆಮೇಲೆ. ಹ್ಞೂ ಆತು ಹಂಗಾರ, ಮುಂಜಾನೆ ಹೊರೆ ಮುಗಿಸ್ಕೊಂಡು ಇಲ್ಲೇ ಬರ್ತೇನೆ ನಾನು. ಆದಷ್ಟು ಏನಾರ ಕೈ ಸಹಾಯ ಹಾಕಿನ ತಗೋ ಮಾಡೋಣಂತ ಇಷ್ಟರು ಕೂಡಿ. ಹ್ಞೂ ಆತ ಮಾಡೋಣಂತ. ಹಾಯ್ ಪೂಜಾ ಅವರೇ, ಶ್ರಾವಣದ ಶುಭಾಶಯ ಹೇಳ್ರಿ ಅಂತ ಕಮೆಂಟ್ ಹಾಕಿದ್ರಿ. ಶ್ರಾವಣದ ಶುಭಾಶಯಗಳು ಪೂಜಾ ಮುದ್ಗಲ್ ಅವರೇ, ನಿಮ್ಗೆ ಆರಾಯರು ಎಲ್ಲ ಒಳ್ಳೇದು ಮಾಡಲಿ. ವಿನಯ್ ಹಿರೇಮಠನವರು ಕಮೆಂಟ್ ಹಾಕಿದ್ದೀರಿ. ಅವ್ರ ಅನ್ನಾರ್ದ ಹುಟ್ಟಿದ ಬೈತಿ ವಿಶ್ ಮಾಡಂತ, ಹೆಸರು ಮಲ್ಲಿಕಾರ್ಜುನಯ್ಯ ಹಿರೇಮಠ ಅಂತ ಹೇಳಿ. ಹುಟ್ಟುಹಬ್ಬದ ಶುಭಾಶಯಗಳು ಮಲ್ಲಿಕಾರ್ಜುನಯ್ಯ ಅವರೇ, ಆಯರರು ಕೊಟ್ಟ ಭಗವಂತ ಕಾಪಾಡಲಿ, ಆ ರಾಯರು ಎಲ್ಲ ಒಳ್ಳೇದು ಮಾಡಲಿ ನಿಮ್ಗೆ. ನಂದಿತ ಜಿ ಅನ್ನೋರು ಕಮೆಂಟ್ ಹಾಕಿದ್ರಿ. ಅವ್ರ ಮಗ ಉಜ್ವಲ್ ಅವರಿಗೆ ಹುಷಾರಿಲ್ಲಂತ್ರಿ, ಬೇಗ ಹುಷಾರಾಗ್ಲಿ ಪುಟ್ಟ ನಿನಗೆ, ಆ ರಾಯರು ಎಲ್ಲ ಒಳ್ಳೇದು ಮಾಡಲಿ, ಆಯರರು ಕೊಟ್ಟು ಕಾಪಾಡಲಿ, ಬೇಗ ಹುಷಾರಾಗು ಪುಟ್ಟ. ಸುಷ್ಮಾ ಅವರು ಕಮೆಂಟ್ ಹಾಕಿದ್ರಿ. ಅವ್ರ ಮಾಮ ಅವ್ರದ್ದು ಹುಟ್ಟಿದ ಹಬ್ಬ ಐತಂತ್ರಿ, ಹೆಸರು ವೀರಪ್ಪ ಅಂತ ಹೇಳಿ. ಹುಟ್ಟುಹಬ್ಬದ ಶುಭಾಶಯಗಳು ವೀರಪ್ಪ ಅವರೇ, ಆಯರರು ಕೊಟ್ಟ ಭಗವಂತ ಕಾಪಾಡಲಿ, ರಾಯರು ಎಲ್ಲ ಒಳ್ಳೇದು ಮಾಡಲಿ. ನಾಗರತ್ನ ಅನ್ನೋರು ಕಮೆಂಟ್ ಹಾಕಿದ್ದಾರೆ. ಅವ್ರ ತಾಯಿಯವ್ರಿಗೆ ಹುಷಾರಿಲ್ಲ ಅಂತಾರೆ, ರಾಯರಂತಕ ಬೇಡ್ಕೋರಿ ಅಕ್ಕ ಅಂತಂದು ಕಮೆಂಟ್ ಹಾಕಿದ್ರಿ. ರಾಯರು ಬೇಗ ಹುಷಾರು ಮಾಡಲಿ, ಆಯರ ಕೊಟ್ಟ ಭಗವಂತ ಕಾಪಾಡಲಿ, ನಿಮ್ಮ ತಾಯಿಯವರಿಗೆ ಬೇಗ ಹುಷಾರಾಗಲಿ ನಾಗರತ್ನ ಅವರೇ. ಸನಾನವರು ಕಮೆಂಟ್ ಹಾಕಿದ್ರಿ, ನೀಲಾ ಅವರಿಂದ ಹಾಯ್ ಹೇಳಂತ, ಹಾಯ್ ಹೇಳಿಸ್ರಿ ಅಂತ ಹೇಳಿ. ಹಾಯ್ ಸನಾ ಅವರೇ, ಆಯರ ಕೊಟ್ಟ ಭಗವಂತ ಕಾಪಾಡಲಿ, ರಾಯರು ಎಲ್ಲ ಒಳ್ಳೇದು ಮಾಡಲಿ. ಆಶಾ ನಾಯಕನವರು ಕಮೆಂಟ್ ಹಾಕಿದ್ರಿ. ಅವ್ರ ಮಗಳದ ಹುಟ್ಟಿದಬ್ಬ ಐತಂತ್ರಿ, ವಿಶ್ ಮಾಡ್ರಿ ಅಂತ ಹೇಳಿ. ಹೆಸರು ಲಾವಣ್ಯ ಅಂತ ಹೇಳಿ. ಹುಟ್ಟುಹಬ್ಬದ ಶುಭಾಶಯಗಳು ಲಾವಣ್ಯ ಪುಟ್ಟ, ಆಯರ ಕೊಟ್ಟ ಭಗವಂತ ಕಾಪಾಡಲಿ, ರಾಯರು ಎಲ್ಲ ಒಳ್ಳೇದು ಮಾಡಲಿ. ಇವತ್ತಿನ ಕತೆ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಭಾವಿಸ್ತೀವ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಅಕ್ಕ ನಿಮ್ದು ಊರು ಯಾವ್ದು ಏನು ಮತ್ತು ಲೈವ್ ಬರ್ರಿ ಅಂತ ಕಮೆಂಟ್ ಬರತ್ತವ್ರಿ. ತುಂಬ ಹೃದಯದ ಧನ್ಯವಾದಗಳು ನಿಮ್ಮ ಪ್ರೀತಿ ಸಹಕಾರಕ್ಕೆ ರೀ. ಬರ್ತೀನಿ ರೀ ಲೈವ್ ಆದಷ್ಟು ಬೇಗ.
100K ಆಗ್ಬೇಕಂತಂದು ಒಂದು ಆಸೆ ಐತ್ರಿ. ಅದಾದ ನಂತರ ಬಂದು ಲೈವ್ ಬಂದು ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀನಿ ರೀ. ದಯವಿಟ್ಟು ಬೇಗ ಬೇಗ 100K reach ಮಾಡಿರಿ ಎಲ್ಲರೂ. ಕತೆಗಳನ್ನು ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ, ಅವ್ರ ಕಡೆಯಲ್ಲಿದ್ದು ಸಬ್ಸ್ಕ್ರೈಬ್ ಮಾಡಿಸ್ರಿ, ನಮಗೂ ಖುಷಿ ಆಕತಿ. ಬಹಳ ಇಷ್ಟಪಟ್ಟು ನಮ್ಮ ಕತೆಗಳನ್ನು ನೋಡ್ತೀರಿ. ತುಂಬ ಹೃದಯದ ಧನ್ಯವಾದಗಳು ರೀ. ಭಾಳ ಖುಷಿ ಆಕತ್ರಿ. ನಿಮ್ಮ ಒಳ್ಳೆ ಒಳ್ಳೆ ಕಮೆಂಟ್ಗಳನ್ನು ಓದ್ತೀವಿ ರೀ. ಆ ಕಮೆಂಟನ್ನು ಬಿಡಲ್ರಿ, ಎಲ್ಲ ಕಮೆಂಟ್ಗಳಿಗೆ ನಾವು ರಿಪ್ಲೈ ಮಾಡಿರ್ತೇನೆ. ಬಹಳ ಖುಷಿ ಆಕತ್ರಿ. ಇದೇ ರೀತಿ ನಿಮ್ಮ ಸಪೋರ್ಟ್ ಸಹಕಾರ ನಮ್ಮ ಮೇಲೆ ಇರಲಿ ರೀ ಅಂತಂದು ಕೇಳ್ಕೊತೇನೆ ರೀ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ಮತ್ತು ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ನಿಮ್ಮ ಕುಟುಂಬಕ್ಕೂ ನಿಮಗೂ ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ಎಲ್ಲರಿಗೂ.